ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ಲರಿಗೂ ಕೂಡ SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮುಂಬರಲಿರುವ G P S T R ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ನಾವು ವಿಡಿಯೋ ಸರಣಿಗಳನ್ನು ಆರಂಭ ಮಾಡಿದ್ದೇವೆ. ಕಳೆದ ತರಗತಿಯಲ್ಲಿ ನಾವು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದಂತೆ ಐದು ಪ್ರಶ್ನೆಗಳನ್ನು, ಬಹು ಆಯ್ಕೆ ಪ್ರಶ್ನೆಗಳನ್ನ ವಿಶ್ಲೇಷಣೆ ಮಾಡಿದ್ದೇವೆ. ಇಂದಿನ ತರಗತಿಯಲ್ಲಿ ನಾವು ವಿವರಣಾತ್ಮಕ ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ಉತ್ತರಗಳನ್ನು ಯಾವ ಥರ ಬರೀಬೇಕನ್ನೋದನ್ನು ಮಾದರಿ ಉತ್ತರಗಳೊಂದಿಗೆ ನಾನು ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. ಇನ್ನು ಈ ವಿಡಿಯೋ ಕೊನೆಯಲ್ಲಿ ನಾವು ವಿವರಣಾತ್ಮಕ ಪ್ರಶ್ನೆಗಳಿಗೆ ಉತ್ತರಿಸಬೇಕಾದ್ರೆ ನಾವು ಕೆಲವೊಂದು ಅಂಶಗಳನ್ನು ಏನೆಲ್ಲ ಗಮನದಲ್ಲಿರಿಸ್ಕೊಂಡು ನಾವು ಉತ್ತರ ಕೊಡಬೇಕು ಅನ್ನೋದನ್ನು ಈ ವಿಡಿಯೋ ಕೊನೆಯಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಇಂದಿನ ಈ ವಿಡಿಯೋ ಸರಣಿಯ ಮೊದಲ ಪ್ರಶ್ನೆ ನೋಡೋದಾದ್ರೆ, ಈ ಕೆಳಗಿನ ಪ್ರಶ್ನೆಗಳಲ್ಲಿ ಪ್ರಶ್ನೆಗಳಿಗೆ ನಲವತ್ತು ಪದಗಳಲ್ಲಿ ಉತ್ತರಿಸಿ. ಅಂದರೆ ಈ ನಾಲ್ಕು ಅಂಕದ ಪ್ರಶ್ನೆ, ಮುಖ್ಯ ಪರೀಕ್ಷೆಯಲ್ಲಿ ನಮಗೆ ಹತ್ತು ಪ್ರಶ್ನೆಗಳು ನಾಲ್ಕು ಅಂಕಕ್ಕೆ ಇರುತ್ತೆ. ಅಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ನಾವು ಉತ್ತರವನ್ನು ಬರೀಲೇಬೇಕು. ಆ ಒಂದು ಪ್ರಶ್ನೆಯಲ್ಲಿ ಏನನ್ನ ನಿರೀಕ್ಷೆ ಮಾಡಿದ್ರೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ನಾವು ಬರೀಲಿಕ್ಕೆ ಆರಂಭ ಮಾಡಬೇಕು. ಇನ್ನು ಮೊದಲನೇ ಪ್ರಶ್ನೆ ನಾವು ನೋಡೋದಾದ್ರೆ, ಆ ಎರಡನೇ ದೇವರಾಯನ ಸೈನಿಕ ಸಾಧನೆಗಳನ್ನ ವಿವರಿಸಿ. ಈ ಎರಡನೇ ದೇವರಾಯನಿಗೆ ಇನ್ನೊಂದು ಹೆಸರಿದೆ, ಪ್ರೌಢ ದೇವರಾಯ. ಈ ಪ್ರೌಢ ದೇವರಾಯನ ಸೈನಿಕ ಸಾಧನೆಗಳನ್ನ ವಿವರಿಸಿ ಅನ್ನೋದು ಇಲ್ಲಿನ ಪ್ರಶ್ನೆ. ಅವರು ನಿಖರವಾಗಿ ಕೇಳಿದ್ದಾರೆ ಏನಂತಂದು ಸೈನಿಕ ಸಾಧನೆಗಳಂತೇಳಿ ಕೇಳಿದ್ದಾರೆ. ಸೊ ಹಂಗಾಗಿ ನಾವು ಸೈನಿಕ ಸಾಧನೆಗಳನ್ನೇ ಬರೀಬೇಕಾಗುತ್ತೆ. ಆ ಉತ್ತರ ನೋಡೋದಾದ್ರೆ ಮೊದಲನೇ ಅಂಶ, ಎರಡನೇ ದೇವರಾಯನು ಒರಿಸ್ಸಾದ ಗಜಪತಿ ಕಪಿಲೇಂದ್ರನನ್ನು ಸೋಲಿಸಿ ಕೊಂಡವೀಡನ್ನ ಗೆದ್ದುಕೊಂಡನು. ಗಜಪತಿ ಕಪಿಲೇಂದ್ರನನ್ನ ಸೋಲಿಸ್ತಾನೆ ಯಾರು? ಪ್ರೌಢದೇವರಾಯ ಸೋಲಿಸಿ ಆತನ ವಶದಲ್ಲಿದ್ದಂತಹ ಕೊಂಡವೀಡನ್ನ ಗೆದ್ದುಕೊಳ್ತಾನೆ. ಅದಾದ ನಂತರ ಗಡಿ ಪ್ರದೇಶದ ನಾಯಕರುಗಳನ್ನ ಅಡಗಿಸಿ ಈಶಾನ್ಯ ಗಡಿಯನ್ನ ಕೃಷ್ಣಾ ನದಿಯವರೆಗೆ ವಿಸ್ತರಿಸಿದ. ಅಂದ್ರೆ ಈ ವಿಜಯನಗರ ಸಾಮ್ರಾಜ್ಯದ ಸುತ್ತಮುತ್ತ ಗಡಿಗಳು ಏನಿರ್ತಲ್ಲ, ಆ ಗಡಿಗಳ ನಾಯಕರುಗಳ ಮೇಲೆ ಆ ದಾಳಿ ಮಾಡಿ ಆತನ ಗಡಿಯನ್ನ ಏನ್ ಮಾಡ್ತಾನೆ, ಇನ್ನು ವಿಸ್ತರಿಸ ಹೋಗ್ತಾನೆ. ಎಲ್ಲಿವರೆಗೂ? ಕೃಷ್ಣಾ ನದಿಯವರೆಗೂ ವಿಸ್ತರಿಸ ಹೋಗ್ತಾನೆ. ಅದಾದ ನಂತರ ಕೇರಳವನ್ನು ಗೆದ್ದುಕೊಂಡು ಕೇರಳ ಶ್ರೀಲಂಕಾದಿಂದ ಕಪ್ಪ ಕಾಣಿಕೆಗಳನ್ನ ಸ್ವೀಕರಿಸ್ತಾನೆ. ಇದು ಈತನ ಸೈನಿಕ ಸಾಧನೆಯ ಬಹುಮುಖ್ಯ ಅಂಶ ಅಂತೇಳಿ ಹೇಳ್ಬೋದು. ಯಾಕಂತಂದ್ರೆ ಯಾವಾಗ ಕೇರಳವನ್ನ ಗೆದ್ಕೊಂಡು ಕೇರಳ ಮತ್ತು ಶ್ರೀಲಂಕಾದಿಂದ ಕಪ್ಪ ಕಾಣಿಕೆಗಳನ್ನ ಸ್ವೀಕರಿಸ್ತಾನೋ ಆಗ ಈತನಿಗೆ ಒಂದು ಬಿರುದು ಸಿಗುತ್ತೆ, ದಕ್ಷಿಣ ಪಥದ ಚಕ್ರವರ್ತಿ ಅಂತೇಳಿ ಪ್ರೌಢದೇವರಾಯನಿಗೆ ಒಂದು ಬಿರುದು ಬರ್ತಾ ಹೋಗುತ್ತೆ. ಅದಾದ ನಂತರ ಇನ್ನು ಈ ಕಡೆ ಬಿರುದು ನಾವು ಬ್ರಾಕೆಟ್ ಅಲ್ಲಿ ಬರಿಬಹುದು. ಅದಾದ ನಂತರ ಈತನ ಇನ್ನೊಂದು ಸಾಧನೆ ಏನಂತಂದ್ರೆ, ಈ ವಿಜಯಗಳಿಂದ ವಿಜಯ ಈ ವಿಜಯಗಳಿಂದ ವಿಜಯನಗರ ಸಾಮ್ರಾಜ್ಯದ ಆ ಸಾರಿ ಈ ವಿಜಯಗಳಿಂದ ವಿಜಯನಗರ ಸಾಮ್ರಾಜ್ಯ ಸಿಂಹಳದ ಗಡಿಗಳಿಂದ ಗುಲ್ಬರ್ಗಾದವರೆಗೆ ಮತ್ತು ತೆಲಂಗಾಣ ಮಲಬಾರ್ಗಳವರೆಗೆ ವಿಸ್ತರಿಸಿಕೊಂಡಿತು. ಅಂದ್ರೆ ಯಾವಾಗ ಈತನ ಸೈನಿಕ ಸಾಧನೆಗಳು ಜಾಸ್ತಿ ಆಗ್ತಾ ಹೋದವು, ಅದರೊಂದಿಗೆ ವಿಜಯನಗರ ಸಾಮ್ರಾಜ್ಯದ ಗಡಿಗಳು ಕೂಡ ವಿಸ್ತರಿಸ್ಕೊಳ್ತಾ ಹೋಗ್ತು. ಅದು ಎಲ್ಲಿಂದ ಎಲ್ಲಿವರೆಗೂ ವಿಸ್ತರಿಸಂದ್ರೆ ಗುಲ್ಬರ್ಗಾದವರೆಗೆ, ಸಿಂಹಳದ ಗಡಿಗಳಿಂದ ಗುಲ್ಬರ್ಗಾದವರೆಗೆ ವಿಸ್ತರಿಸ್ತು ಮತ್ತು ತೆಲಂಗಾಣದಿಂದ ಮಲಬಾರ್ಗಳಿಗೆ ಕೂಡ ಈತನ ಸಾಮ್ರಾಜ್ಯ ವಿಸ್ತರಿಸ್ತಾ ಹೋಗ್ತು. ಅದಾದ ನಂತರ ಸಾಂಪ್ರದಾಯಿಕ ಶತ್ರುಗಳ ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಸಾಂಪ್ರದಾಯಿಕ ಶಕ್ತಿಗಳು ಯಾರು? ಬಹಮನಿ ಸುಲ್ತಾನರಾಗಿದ್ರು. ಆ ಬಹಮನಿ ಸುಲ್ತಾನರ ಅಹಮದ್ ಶಾನಿಂದ ಮುದುಗಲ್ ಮತ್ತು ಬಂಕಾಪುರಗಳನ್ನ ಸ್ವಾಧೀನಪಡಿಸಿಕೊಂಡನು. ಅದಾದ ನಂತರ ಈತನ ದಳಪತಿಯಾದ ಲಕ್ಕಣ್ಣ ದಂಡೇಶನ ಒಂದು ನೌಕಾ ವಿಜಯ ಯಾತ್ರೆಯನ್ನ ಕೈಗೊಂಡನು. ಇದು ಕೂಡ ಬಹಳ ಮುಖ್ಯವಾದ ಅಂಶ. ಅಂದ್ರೆ ಆ ಸೈ ಈತ ಭೂಗಡಿಗಳ ಮೇಲೆ ಮಾತ್ರ ಯುದ್ಧ ಮಾಡಲಾರ್ದೆ ಈ ಜಲ ಪ್ರದೇಶದ ಮೇಲೆ ಕೂಡ ಯುದ್ಧವನ್ನ ಸಾರ್ತಾನೆ. ಇದು ಈತನ ಅತ್ಯಂತ ಶ್ರೇಷ್ಠವಾದ ಸಾಧನೆ ಅಂತೇಳಿ ನಾವು ಹೇಳ್ಬೋದು. ಈ ತರ ಅಲ್ಲಿ ನಲವತ್ತು ಪದಗಳಿಗೆ ಮೀರದಂತೆ ಕೊಟ್ಟಿದ್ದಾರೆ. ಸೊ ನಲವತ್ತು ಪದಗಳಂದ್ರೆ ಇಲ್ಲಿ ಹೆಚ್ಚು ಕಡಿಮೆ ಐವತ್ತು ಪದಗಳು ಇದಾವೆ. ಐವತ್ತು ಪದಗಳನ್ನು ಹತ್ತು ಪದಗಳು ಜಾಸ್ತಿ ಇರೋದ್ರಿಂದ ಅಲ್ಲಿ ಯಾವುದೇ ವ್ಯತ್ಯಾಸ ಆಗಲ್ಲ. ನಲವತ್ತು ಪದಗಳಿಗೆ ಎಲ್ಲಾ ಸಾಧನೆಗಳನ್ನ ಹಿಡಿದಿಡೋದು ಕೂಡ ಕಷ್ಟ. ಅಂದ್ರೆ ನಲವತ್ತು ಪದಗಳ ಸೀಮಿತ ಕೊಟ್ಟಾಗ್ಲೂ ನಾವು ಒಂದು ನಾಲ್ಕೈದು ಪದಗಳನ್ನ ಹೆಚ್ಚಿಗೆ ಬರಿಬಹುದು. ಆದ್ರೆ ನಲವತ್ತಕ್ಕಿಂತ ಕಡಿಮೆ ಪದಗಳನ್ನ ಬರೆಯೋದು ಒಳಿತು ಅಲ್ಲ. ಜಾಸ್ತಿ ಪದಗಳಿದ್ರೆ ತೊಂದರೆ ಇಲ್ಲ. ನೆಕ್ಸ್ಟ್ ನಾವು ಎರಡನೇ ಪ್ರಶ್ನೆಯನ್ನ ನಾವು ನೋಡೋದಾದ್ರೆ, ಕೃಷ್ಣದೇವರಾಯನ ಸೈನಿಕ ಸಾಧನೆಗಳನ್ನ ವಿವರಿಸಿ. ಒಂದ್ ನಿಮಿಷ. ಕೃಷ್ಣದೇವರಾಯನ ಸೈನಿಕ ಸಾಧನೆಗಳನ್ನ ತಿಳಿಸಿ. ಇಲ್ಲಿ ಕೂಡ ಕೃಷ್ಣದೇವರಾಯನ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ನೋಡೋದಾದ್ರೆ ಸೈನಿಕ ಸಾಧನೆಗಳು ಬೇರೆ ಇದಾವೆ, ಸಾಂಸ್ಕೃತಿಕ ಸಾಧನೆಗಳು ಕೂಡ ಬೇರೆ ಇದಾವೆ. ಇಲ್ಲಿ ನಾವು ಸೈನಿಕ ಸಾಧನೆಗಳ ಮೇಲೆ ಗಮನವನ್ನು ಕೊಡೋದಾದ್ರೆ ಕೃಷ್ಣದೇವರಾಯನ ಸೈನಿಕ ಸಾಧನೆಗಳು ಏನೇನಿದು? ಮೊದಲನೇದಾಗಿ ಉಮ್ಮತ್ತೂರಿನ ಮಾಂಡಲಿಕ ಗಂಗರಾಜನನ್ನು ಸೋಲಿಸಿ ಶಿವನ ಸಮುದ್ರ ಕೋಟೆಯನ್ನ ಗೆದ್ದುಕೊಂಡನು. ಮೊದಲನೇದಾಗಿ ಉಮ್ಮತ್ತೂರಿನ ಮೇಲೆ ದಾಳಿ ಮಾಡ್ತಾನೆ. ಅಲ್ಲಿ ಆತನ ಈ ಉಮ್ಮತ್ತೂರಿನ ಮಾಂಡಲಿಕ ಯಾರಿರ್ತಾರೆ? ಗಂಗರಾಜ ಇರ್ತಾರೆ. ಆತನನ್ನ ಸೋಲಿಸಿ ಶಿವನ ಸಮುದ್ರದ ಒಂದು ಕೋಟೆಯನ್ನ ಈತ ಗೆದ್ಕೊಳ್ತಾನೆ. ಅದಾದ ನಂತರ ಗೋವೆಯನ್ನ ವಿಜಯಪುರ ಸುಲ್ತಾನರಿಂದ ಗೆಲ್ಲಲಿಕ್ಕೆ ಪೋರ್ಚುಗೀಸರಿಗೆ ಸಹಾಯ ಮಾಡಿದ. ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಶತ್ರುಗಳು ಯಾರಾಗಿದ್ರು? ಆ ಬಿಜಾಪುರ ಸುಲ್ತಾನರಾಗಿದ್ರು. ಈ ಬಿಜಾಪುರ ಸುಲ್ತಾನರಿಗೆ ವಿರುದ್ಧ ಯಾರಿಗೆ ಸಹಾಯ ಮಾಡ್ತಾರೆ? ಪೋರ್ಚುಗೀಸರಿಗೆ ಸಹಾಯ ಮಾಡ್ತಾರೆ. ಈ ಪೋರ್ಚುಗೀಸರು ಏನ್ ಮಾಡ್ತಾರೆ? ಗೋವೆಯನ್ನ ಗೆದ್ಕೊಳ್ತಾರೆ. ಅದಾದ ನಂತರ ಉದಯಪುರ ಕೋಟೆಯನ್ನು ಕೂಡ ಯಾರು? ಶ್ರೀಕೃಷ್ಣ ದೇವರಾಯ ಆಕ್ರಮಿಸ್ಕೊಳ್ತಾನೆ. ಅದಾದ ನಂತರ ಕಳಿಂಗದ ರಾಜಧಾನಿ ಕಟಕನ್ನು ಜಯಿಸಿ ಗಜಪತಿ ಪ್ರತಾಪರುದ್ರನನ್ನು ಸೋಲಿಸಿ ಶಾಂತಿ ಒಪ್ಪಂದ ಮಾಡಿಕೊಂಡ. ಇದು ಆತನ ಶ್ರೇಷ್ಠ ಸಾಧನೆ ಅಂತೇಳಿ ಹೇಳ್ಬೋದು. ಯಾಕಂದ್ರೆ ಕಳಿಂಗದ ಮೇಲೆ ವಿಜಯನಗರ ಸಾಮ್ರಾಜ್ಯದ ಅರಸರು ಬಹಳ ಹಿಂದಿನಿಂದಲೂ ಕೂಡ ಯುದ್ಧ ಮಾಡ್ತಾನೆ ಬರ್ತಾರೆ. ಯಾರು ಕೂಡ ಆ ಒಂದು ಕಳಿಂಗವನ್ನು ವಶಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಆದ್ರೆ ಶ್ರೀಕೃಷ್ಣ ದೇವರಾಯ ಏನ್ ಮಾಡ್ತಾನೆ? ಕಳಿಂಗವನ್ನ ಜಯಿಸಿ ಅಲ್ಲಿ ಗಜಪತಿ ಪ್ರತಾಪ ರುದ್ರನನ್ನ ಸೋಲಿಸಿ ಆತನೊಂದಿಗೆ ಶಾಂತಿ ಒಪ್ಪಂದ ಮಾಡ್ಕೊಳ್ತಾನೆ. ಇದು ಶ್ರೀಕೃಷ್ಣ ದೇವರಾಯನ ಶ್ರೇಷ್ಠ ಸಾಧನೆ ಅಂತೇಳಿ ಹೇಳ್ಬೋದು. ಅದರ ಜೊತೆಗೆ ವಿಜಯಪುರದ ಆದಿಲ್ ಶಾನನ್ನ ಸೋಲಿಸಿ ರಾಯಚೂರನ್ನ ಗೆದ್ಕೊಳ್ತಾನೆ. ರಾಯಚೂರ್ ಮೇಲೆ ಸಾಕಷ್ಟು ದಾಳಿಗಳು ನಡೀತೆ. ವಿಜಯಪುರ ಸುಲ್ತಾನರಿಂದನೂ ದಾಳಿ ಮಾಡ್ತಾರೆ, ಮತ್ತೆ ಆ ವಿಜಯನಗರ ಸಾಮ್ರಾಜ್ಯದಿಂದಲೂ ಕೂಡ ದಾಳಿ ಆಗ್ತಾ ಬರ್ತಾರೆ. ಇದೊಂದು ಕದನ ಪ್ರದೇಶ ಆಗಿತ್ತು. ಈ ಎರಡು ರಾಜಮನೆತನಗಳ ಮಧ್ಯೆ ರಾಯಚೂರು ಅನ್ನೋದು ಒಂದು ಪ್ರತಿಷ್ಠೆಯ ಯುದ್ಧ ಕಣವು ಕೂಡ ಆಗಿತ್ತು ಅಂತ ಹೇಳಿ ಹೇಳ್ಬೋದು. ಅದಾದ ನಂತರ ರಾಯಚೂರು, ಬೀದರ್ ಮತ್ತು ಕಲಬುರಗಿ ಕೋಟೆಗಳನ್ನ ಶ್ರೀಕೃಷ್ಣ ದೇವರಾಯ ವಶಪಡಿಸ್ಕೊಳ್ತಾ ಹೋಗ್ತಾನೆ. ಅದಾದ ನಂತರ ಬಹುಮನಿ ರಾಜ್ಯದ ಪ್ರಧಾನಿ ಕಾಸಿಂ ಬರೀದ್ನನ್ನ ಸೋಲಿಸಿ ಅವನು ಬಂಧಿಸಿಟ್ಟಿದ್ದ ಬಹುಮನಿ ರಾಜಪುತ್ರನನ್ನ ಬೀದರ್ನಲ್ಲಿ ಸಿಂಹಾಸನದ ಮೇಲೆ ಪ್ರತಿಷ್ಠಾಪನೆ ಮಾಡ್ತಾನೆ. ಇದು ಶ್ರೀಕೃಷ್ಣ ದೇವರಾಯನ ಆ, ಅತ್ಯಂತ ಶ್ರೇಷ್ಠ ಸೈನಿಕ ಸಾಧನೆ ಅಂತಾನೆ ಹೇಳ್ಬೋದು. ಯಾವಾಗ ಈ ಬೀದರ್ನಲ್ಲಿ ಬೀದರ್ನ ಬಹುಮನಿ ರಾಜಪುತ್ರನನ್ನ ಆ, ಸಿಂಹಾಸನದ ಮೇಲೆ ಕೂಡಿಸ್ತಾನೋ ಆಗ ಶ್ರೀಕೃಷ್ಣ ದೇವನ ದೇವರಾಯನಿಗೆ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನ ಆ, ಪಡಿತಾ ಹೋಗ್ತಾನೆ. ಇದು ಈತನ ಶ್ರೇಷ್ಠ ಸಾಧನೆ ಅಂತೇಳಿ ಹೇಳ್ಬೋದು. ಅದಾದ ನಂತರ ಶ್ರೀಕೃಷ್ಣ ದೇವರಾಯನ ಸಾಂಸ್ಕೃತಿಕ ಸಾಧನೆಗಳು. ಇಷ್ಟೊತ್ತು ನಾವು ಸೈನಿಕ ಸಾಧನೆಗಳನ್ನ ನೋಡಿದ್ವಿ. ಅದೇ ತರ ಸಾಂಸ್ಕೃತಿಕ ಸಾಧನೆಗಳನ್ನು ಕೂಡ ನಾವು ನೋಡ್ಬೋದು. ಅಂದ್ರೆ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯ ಸೈನಿಕ ರಂಗದಲ್ಲಿ ಕೂಡ ಸಾಕಷ್ಟು ಪ್ರಸಿದ್ಧಿಯನ್ನ ಪಡ್ಕೊಳ್ತು. ಅದೇ ತರ ಈ ಸಾಂಸ್ಕೃತಿಕ ವಿಷಯಗಳಲ್ಲಿ ಕೂಡ ಶ್ರೀಕೃಷ್ಣ ದೇವರಾಯ ಸಾಕಷ್ಟು ಪ್ರೋತ್ಸಾಹವನ್ನ ಕೊಡ್ತಾ ಹೋಗ್ತಾನೆ. ಸಾಹಿತ್ಯನೂ ಬೆಳೆಯುತ್ತೆ, ಅದ್ರ ಜೊತೆಗೆ ಕಲೆ ವಾ- ವಾಸ್ತುಶಿಲ್ಪದಲ್ಲಿ ಕೂಡ ನಾವು ಶ್ರೇಷ್ಠ ಸಾಧನೆಯನ್ನ ನಾವು ನೋಡ್ತಾ ಹೋಗ್ತೇವೆ. ಹಾಗಾಗಿ ಶ್ರೀಕೃಷ್ಣ ದೇವರಾಯನ ಸಾಂಸ್ಕೃತಿಕ ಸಾಧನೆಗಳನ್ನ ನಾವು ನೋಡೋದಾದ್ರೆ, ಮೊದಲನೇದಾಗಿ ರಾಜ್ಯಾಡಳಿತದ ವ್ಯವಹಾರಿಕ ಜ್ಞಾನವನ್ನು ತಿಳಿಸುವ ಆ ಆಮುಕ್ತ ಮಾಲ್ಯದ ಎಂಬ ತೆಲುಗು ಕೃತಿಯನ್ನ ಬರೀತಾನೆ. ಈ ಒಂದು ಪ್ರಶ್ನೆ, ಈ ಒಂದು ಅಂಶದ ಮೇಲೆ ಪ್ರಶ್ನೆ ಆ ಎರಡ್ ಸಾವಿರದ ಇಪ್ಪತ್ತೆರಡರ ಟಿ ಇ ಟಿಯಲ್ಲಿ ಈ ಒಂದು ಹೈಲೈಟ್ ಆಗಿತ್ತು ಅಂತ ನಾವು ಹೇಳ್ಬೋದು. ಅದಾದ ನಂತರ ಕೃಷಿ ವಿಸ್ತರಣೆಗೆ ನೀರಾವರಿ ಅನುಕೂಲತೆಗಳನ್ನು ಕೂಡ ಶ್ರೀಕೃಷ್ಣ ದೇವರಾಯ ಒದಗಿಸ್ಕೊಡ್ತಾನೆ. ಮತ್ತೆ ಪೋರ್ಚುಗೀಸರೊಂದಿಗೆ ಉತ್ತಮ ಸಂಬಂಧ ಹೊಂದಿರೋದ್ರಿಂದ ಪೋರ್ಚುಗೀಸರೊಂದಿಗೆ ಉತ್ತಮ ಸಂಬಂಧ ಹೊಂದಿರೋದ್ರಿಂದ ಈ ಒಂದು ವಿಜಯನಗರ ಸಾಮ್ರಾಜ್ಯದ ವಿದೇಶಿ ವ್ಯಾಪಾರ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಅಂದ್ರೆ ದೇಶೀಯ ವ್ಯಾಪಾರಕ್ಕಿಂತ ವಿದೇಶಿ ವ್ಯಾಪಾರದ ಕಡೆ ಆ, ಶ್ರೀಕೃಷ್ಣ ದೇವರಾಯ ಜಾಸ್ತಿ ಗಮನವನ್ನ ಕೊಡ್ತಾನೆ. ಇಲ್ಲಿಂದ ಆ ಆಭರಣಗಳನ್ನ ಬೇರೆ ದೇಶಕ್ಕೆ ಮಾರಾಟ, ಪೋರ್ಚುಗಲ್ಗೆ ಮಾರಾಟ ಮಾಡೋದಾಗಿರ್ಬೋದು, ಅಲ್ಲಿರುವ ಕುದುರೆಗಳನ್ನ ಆ, ವಿಜಯನಗರ ಸಾಮ್ರಾಜ್ಯದಕ್ಕೆ ಕೊಂಡುಕೊಳ್ಳೋದಾಗಿರ್ಬೋದು, ಈ ತರ ವಿದೇಶಿ ವ್ಯಾಪಾರ ಸಾಕಷ್ಟು ಪ್ರಮಾಣದಲ್ಲಿ ಹೆಚ್ಚಿಗೆ ಆಗಿರೋದನ್ನ ನಾವು ಶ್ರೀಕೃಷ್ಣ ದೇವರಾಯನ ಒಂದು ಸಾಧನೆ ಅಂತಾನೆ ಹೇಳ್ಬೋದು. ಅದಾದ ನಂತರ ಈತನೊಬ್ಬ ಸ್ವತಃ ಶ್ರೇಷ್ಠ ಕವಿಯಾಗಿರ್ತಾನೆ. ಸೊ ಹಾಗಾಗಿ ಜಾಂಬವತಿ ಕಲ್ಯಾಣ ಎಂಬ ಸಂಸ್ಕೃತ ನಾಟಕವನ್ನು ಕೂಡ ಶ್ರೀಕೃಷ್ಣ ದೇವರಾಯ ರಚಿಸ್ತಾ ಹೋಗ್ತಾನೆ. ಇದು ಕೂಡ ಬಹಳ ಇಂಪಾರ್ಟೆಂಟ್ ಅಂಶ. ಅದರೊಂದಿಗೆ ಹಂಪಿಯಲ್ಲಿ ಕೃಷ್ಣ ದೇವಾಲಯವನ್ನ ಶ್ರೀಕೃಷ್ಣ ದೇವರಾಯ ಕಟ್ಟಿಸ್ತಾ ಹೋಗ್ತಾನೆ. ಕೃಷ್ಣ ದೇವಾಲಯವನ್ನ ಕಟ್ಟಿಸ್ತಾ ಹೋಗ್ತಾನೆ. ಅದರೊಂದಿಗೆ ಹಂಪೆಯ ವಿರೂಪಾಕ್ಷ ದೇವಾಲಯದ ಮಹಾರಂಗ ಮಂಟಪವನ್ನ ಯಾರು ನಿರ್ಮಿಸ್ತಾರೆ? ಆ, ಶ್ರೀಕೃಷ್ಣ ದೇವರಾಯ ನಿರ್ಮಿಸ್ತಾನೆ. ವಿರೂಪಾಕ್ಷ ದೇವಾಲಯವನ್ನ ನಿರ್ಮಿಸಲ್ಲ, ಆದ್ರ ಮುಂದಿನ ಮಹಾರಂಗ ಮಂಟಪವನ್ನ ಶ್ರೀಕೃಷ್ಣ ದೇವರಾಯ ನಿರ್ಮಿಸ್ತಾನೆ. ಅದರ ಜೊತೆಗೆ ಆ ಜನಸಾಮಾನ್ಯರ ಪರಿಸ್ಥಿತಿಗಳನ್ನ ಅರ್ಥ ಮಾಡಿಕೊಂಡು ಆತ ಏನ್ ಮಾಡ್ತಾನೆ, ವಿವಾಹದ ಮೇಲಿನ ತೆರಿಗೆಯನ್ನ ರದ್ದುಪಡಿಸ್ತಾನೆ. ಇದು ಈತ ತಮ್ಮ ಜನಗಳಿಗೆ ನೀಡಿರುವಂತಹ ಶ್ರೇಷ್ಠ ಕೊಡುಗೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಕಲೆ, ಸಾಹಿತ್ಯ ಮತ್ತು ಧರ್ಮಗಳ ಶ್ರೇಷ್ಠ ಪೋಷಕನಾಗಿದ್ದ. ಕಲೆಗೆ ಜಾಸ್ತಿ ಅಂದ್ರೆ ಆ ಸಂಗೀತಕ್ಕಾಗಿರ್ಬೋದು, ಸಾಹಿತ್ಯಕ್ಕಾಗಿರ್ಬೋದು ಅಥವಾ ಬೇರೆ ಬೇರೆ ಎಲ್ ಪ್ರತಿಯೊಂದು ರಂಗದಲ್ಲಿಯೂ ಕೂಡ ಶ್ರೀಕೃಷ್ಣ ದೇವರಾಯ ಸಾಕಷ್ಟು ಪ್ರೋತ್ಸಾಹ ನೀಡಿರೋದನ್ನ ನೋಡಿರ್ಬೋದು. ಅದರ ಜೊತೆಗೆ ಈತ ಒಬ್ಬ ಶ್ರೇಷ್ಠ ಕವಿಯಾಗಿರೋದ್ರಿಂದ ಈತನ ಆಸ್ಥಾನದಲ್ಲಿ ಅಷ್ಟ ದಿಗ್ಗಜರು ಎಂಬ ಕವಿಗಳಿಗೆ ಆಶ್ರಯ ನೀಡಿರ್ತಾನೆ. ಎಂಟು ಜನ ಶ್ರೇಷ್ಠ ಕವಿಗಳು ಆತನ ಆಸ್ಥಾನದಲ್ಲಿ, ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿ ಇರೋದನ್ನ ನಾವು ಆ ಮುಖ್ಯವಾಗಿ ಗಮನಿಸಬಹುದು. ಇದು ಇಷ್ಟು ಯಾರ ಸಾಂಸ್ಕೃತಿಕ ಸಾಧನೆ ಅಂದ್ರೆ ಶ್ರೀಕೃಷ್ಣ ದೇವರಾಯನ ಸಾಂಸ್ಕೃತಿಕ ಸಾಧನೆಗಳು ಇಲ್ಲಿ ನೋಡ್ಬೋದು. ಆಮುಕ್ತ ಮೂಲ್ಯದ ಎಂಬ ತೆಲುಗು ಕೃತಿಯನ್ನು ಬರೀತಾನೆ, ನೀರಾವರಿ ಸೌಲಭ್ಯವನ್ನು ಒದಗಿಸ್ತಾನೆ, ಪೋರ್ಚುಗೀಸರೊಂದಿಗೆ ಉತ್ತಮ ಸಂಬಂಧ ಹೊಂದಿದ್ದು ಆ ವಿದೇಶಿ ವ್ಯಾಪಾರವನ್ನು ಹೆಚ್ಚಿಸ್ಕೊಳ್ತಾನೆ, ಜಾಂಬವತಿ ಕಲ್ಯಾಣ ಎಂಬ ಸಂಸ್ಕೃತ ನಾಟಕವನ್ನು ರಚಿಸ್ತಾನೆ. ಅದರ ಜೊತೆಗೆ ಹಂಪಿಯಲ್ಲಿ ಕೃಷ್ಣ ದೇವಾಲಯವನ್ನ ಕಟ್ಟಿಸ್ತಾನೆ, ಮತ್ತೆ ವಿರೂಪಾಕ್ಷ ದೇವಾಲಯದ ಮಹಾರಂಗ ಮಂಟಪವನ್ನು ಕೂಡ ನಿರ್ಮಾಣ ಮಾಡೋದ್ರ ಜೊತೆಗೆ ಆ ಕಲೆ ಸಾಹಿತ್ಯಕ್ಕೆ ಸಾಕಷ್ಟು ಪ್ರೋತ್ಸಾಹ ಕೊಟ್ಟು ಅಷ್ಟ ದಿಗ್ಗಜರೆಂಬ ಕವಿಗಳಿಗೆ ಆಶ್ರಯವನ್ನ ಕೊಟ್ಟಿರ್ತಾನೆ. ಅದ್ರ ಜೊತೆಗೆ ಜನಸಾಮಾನ್ಯರಿಗೆ ಅನುಕೂಲವಾಗುವಂತೆ ವಿವಾಹದ ಮೇಲಿನ ತೆರಿಗೆಯನ್ನ ರದ್ದುಪಡಿಸ್ತಾ ಹೋಗ್ತಾನೆ. ಇದು ಆ ಶ್ರೀಕೃಷ್ಣ ದೇವರಾಯನ ಸಾಂಸ್ಕೃತಿಕ ಸಾಧನೆಗಳಂತೇಳಿ ಹೇಳ್ಬೋದು. ಈಗ ನಾವು ಮುಂದಿನ ಪ್ರಶ್ನೆ ನೋಡೋದಾದ್ರೆ, ವಿಜಯನಗರ ಸಾಮ್ರಾಜ್ಯದ ಕಲೆಯ ವೈಶಿಷ್ಟ್ಯತೆ ಕುರಿತು ಟಿಪ್ಪಣಿ ಬರೆಯಿರಿ. ನೋಡ್ರಿ, ಅಲ್ಲಿ ಸಾಧನೆಗಳನ್ನ ತಿಳಿಸಿ ಅಂತ ಕೇಳಿದ್ರು, ಆ ಬರೀರಿ ಅಂತ ಕೇಳಿದ್ರು. ಇಲ್ಲಿ ಟಿಪ್ಪಣಿ ಅಂತೇಳಿ ಅವರು ನಮಗೆ ಒಂದು ಕ್ಲೂ ಕೊಟ್ಟಿದ್ದಾರೆ. ಟಿಪ್ಪಣಿ ರೂಪದಲ್ಲೇ ಬರಿಬೇಕು, ಇದನ್ನ ಅಂಶಗಳ ರೂಪದಲ್ಲಿ ಬರಿಬಾರ್ದು. ಆ ಏನಪ್ಪಾ ವಿಜಯನಗರ ಸಾಮ್ರಾಜ್ಯದ ಕಲೆಯ ವೈಶಿಷ್ಟ್ಯತೆ ಕುರಿತು ಒಂದು ಟಿಪ್ಪಣಿ ಬರೆಯಿರಿ ಅಂತ ಹೇಳಿದ್ದಾರೆ. ನೋಡೋಣ ಉತ್ತರ. ವಿಜಯನಗರ ಸಾಮ್ರಾಜ್ಯದ ಅರಸರು ಚಾಲುಕ್ಯ, ಚೋಳ, ಹೊಯ್ಸಳ ವಾಸ್ತುಶಿಲ್ಪ ಮಾದರಿಗಳನ್ನ ಮುಂದುವರಿಸಿದ್ರು. ಅಂದ್ರೆ ಈ ಹಿಂದೆನೆ ಇವರ ವಿಜಯನಗರ ಸಾಮ್ರಾಜ್ಯದ ಹಿಂದೆನೆ ಇದ್ದಂತಹ ಚಾಲುಕ್ಯರಾಗಿರ್ಬೋದು, ಚೋಳರು ಮತ್ತು ಹೊಯ್ಸಳರು, ಅವ್ರೇನೋ ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಕೊಡುಗೆಯನ್ನ ಕೊಡ್ತಾ ಹೋದ್ರಲ್ಲ, ಆ ಕಲೆಯ ಮುಂದುವರೆದ ಭಾಗವನ್ನ ಯಾರು ಮುಂದುವರ್ಸ್ಕೊಂಡು ಹೋಗ್ತಾರೆ? ಆ ನಮ್ಮ ವಿಜಯನಗರ ಕಾಲದ ಅರಸರು ಮುಂದುವರ್ಸ್ಕೊಂಡು ಹೋಗೋದನ್ನ ನಾವು ನೋಡ್ಬೋದು. ಆ, ಇವರ ಶೈಲಿಯ ಒಂದು ಪ್ರಧಾನ ಲಕ್ಷಣ ಏನಪ್ಪಾ ಅಂತಂದ್ರೆ ಹಲವಾರು ಕಂಬಗಳ ಸಾಲುಗಳಿಂದ ಕೂಡಿದ ವಿಶಾಲ ಸಭಾ ಮಂಟಪವನ್ನ ಹೊಂದಿರೋದು ಇವರ ಕಲೆಯ ಒಂದು ಪ್ರಧಾನ ಲಕ್ಷಣ. ಅಂದ್ರೆ ಯಾವ್ದೋ ಒಂದು ಮಂಟಪ ಇದೆ ಅಂತಂದ್ರೆ ಅಲ್ಲಿ ಸಾಲು ಸಾಲು ಕಂಬಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಇದು ಇವರ ಒಂದು ಕಲೆಯ ಒಂದು ವಿಶೇಷತೆ ಅಂದ್ರೆ ಪ್ರಧಾನ ಲಕ್ಷಣ ಅಂತೇಳಿ ಗುರುತಿಸ್ಬೋದು. ಅದ್ರ ಜೊತೆಗೆ ದೇವಾಲಯಗಳು ಎತ್ತರವಾದ ಗೋಪುರಗಳು ಅಂದ್ರೆ ರಾಯ ಗೋಪುರಗಳಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ವಿರೂಪಾಕ್ಷ ದೇವಾಲಯ ಗೋಪುರವನ್ನ ನಾವು ನೋಡ್ಬೋದು, ಬಹಳಷ್ಟು ಎತ್ತರ ಇರೋದನ್ನ. ಈ ತರ ರಾಯ ಗೋಪುರಗಳನ್ನ ಹೊಂದಿರ್ತವೆ. ಅದರ ಜೊತೆಗೆ ಪತ್ರಾಕೃತಿಯ ಕಮಾನುಗಳನ್ನ ಮತ್ತು ಮಂಟಪಗಳನ್ನ ಹೊಂದಿವೆ. ಪತ್ರ ಆಕೃತಿಯಲ್ಲಿ ಈ ಕಮಾನುಗಳು, ಕಂಬಗಳಾಗಿರ್ಬೋದು ಅಥವಾ ಮಂಟಪಗಳನ್ನ ಹೊಂದಿರೋದನ್ನ ನಾವು ನೋಡ್ತಾ ಹೋಗ್ತೀವಿ. ಅದರೊಂದಿಗೆ ಈ ಕಲೆಯಲ್ಲಿ ಅಲಂಕಾರಕ್ಕಿಂತ ಭವ್ಯತೆ ಹಾಗೂ ಗಾಂಭೀರ್ಯದ ಭಾವನೆಗಳಿಗೆ ಹೆಚ್ಚಿನ ಮಹತ್ವವನ್ನ ನೀಡಲಾಗಿದೆ. ಅಂದ್ರೆ ಬೇರೆ ಬೇರೆ ಕಡೆ ನಾವು ಚೋಳರಾಗಿರ್ಬೋದು, ಹೊಯ್ಸಳರು ಅವರೆಲ್ಲ ಏನ್ ಮಾಡ್ತಾರೆ, ಅಲಂಕಾರಕ್ಕೆ ಜಾಸ್ತಿ ಆ ಒತ್ತನ್ನ ನೀಡ್ತಾ ಹೋಗ್ತಾರೆ. ಆದ್ರೆ ಈ ಒಂದು ಕಲೆಯಲ್ಲಿ, ಈ ವಿಜಯನಗರ ಒಂದು ಕಲೆಯಲ್ಲಿ ನಾವೇನ್ ನೋಡ್ತೀವಪ್ಪ ಅಂತಂದ್ರೆ ಭವ್ಯತೆ ಹಾಗೂ ಗಾಂಭೀರ್ಯದ ಭಾವನೆಗಳಿಗೆ, ಅಂದ್ರೆ ಬಹಳಷ್ಟು ಗಾಂಭೀರ್ಯವಾಗಿರುವಂತಹ ಅಂಶಗಳಿಗೆ ಇಲ್ಲಿ ಹೆಚ್ಚಿನ ಮಹತ್ವವನ್ನ ನೀಡ್ತಾರೆ. ಇವರ ಒಂದು ಕಟ್ಟಡಗಳಿಗೆ ಬಳಸಿರುವಂತಹ ಕಲ್ಲು ಯಾವ ತರ ಇದೆ ಅಂತಂದ್ರೆ ಕಣಶಿಲೆಯನ್ನ ಬಳಸ್ತಾ ಹೋಗ್ತಾರೆ. ಇದು ಬಹಳ ಮುಖ್ಯವಾದ ಅಂಶ ಅಂತಾನೆ ಹೇಳ್ಬೋದು. ಇವರು ಸಾರಿ ಇವರ ಕಟ್ಟಡಗಳಿಗೆ ಏನು ಕಣಶಿಲೆಯನ್ನ ಬಳಸ್ತಾ ಹೋಗ್ತಾರೆ, ಕಣಶಿಲೆಯನ್ನ ಬಳಸ್ತಾ ಹೋಗ್ತಾರೆ. ಇದಕ್ಕೆ ಉದಾಹರಣೆ ಏನಪ್ಪಾ ಅಂತಂದ್ರೆ ಹಂಪಿಯ ವಿರೂಪಾಕ್ಷ ದೇವಾಲಯ ಆಗಿರ್ಬೋದು ಮತ್ತೆ ವಿಜಯ ವಿಠಲ ದೇವಾಲಯ ಆಗಿರ್ಬೋದು. ಇದು ಉದಾಹರಣೆ ಅದು ನೀಡಿದೆ ಇಲ್ಲ ಗೊತ್ತಿಲ್ಲ, ಬಟ್ ಒಂದೆರಡು ಉದಾಹರಣೆಗಳನ್ನ ಬರೆಯೋದ್ರಿಂದ ಅವರು ವ್ಯಾಲ್ಯೂವೇಟರ್ಗೆ ಇಂಪ್ರೆಸ್ ಆಗ್ತಾ ಹೋಗ್ತಾರೆ. ಇನ್ನು ಇಲ್ಲಿ ನೀವು ಇನ್ನೂ ಒಂದು ಅಂಶ ಸೇರಿಸಬಹುದು, ಏನಪ್ಪಾ ಅಂತಂದ್ರೆ ಪರ್ಸಿ ಬ್ರೌನ್ ಅಂತೇಳಿ ಒಬ್ಬ ಆ ಬರ ಒಬ್ಬ ವ್ಯಕ್ತಿ ಬರ್ತಾರೆ ವಿಜಯನಗರ ಸಾಮ್ರಾಜ್ಯಕ್ಕೆ. ವಿಜಯನಗರ ಸಾಮ್ರಾಜ್ಯದ ಒಂದು ಸಾಮ್ರಾಜ್ಯದಲ್ಲಿ ಆತ ಸಂಚಾರ ಮಾಡಿ ಒಂದು ಇವರ ಒಂದು ಕಲೆಗೆ ಒಂದು ಅಂಶವನ್ನ ಹೇಳ್ತಾ ಹೋಗ್ತಾನೆ. ಏನಂತಂದು ಈ ಒಂದು ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪ ಶೈಲಿಯನ್ನ ಕಂಡಂತ ಪರ್ಸಿ ಬ್ರೌನ್ ಏನ್ ಹೇಳ್ತಾನಂದ್ರೆ ಇದು ದ್ರಾವಿಡ ಶೈಲಿಯ ಶ್ರೇಷ್ಠ ವಿಕಸಿತ ರೂಪ ಅಂತೇಳಿ ಹೇಳ್ತಾನೆ. ಇದು ಅಂಶ ನೀಡಿದೆ ಇಲ್ಲ ಗೊತ್ತಿಲ್ಲ, ಬಟ್ ಬರೆಯೋದ್ರಿಂದ ಒಂದಿಷ್ಟು ಟಿಪ್ಪಣಿಗೆ ಇನ್ನಿಷ್ಟು ಮೆರುಗು ತಂದ್ಕೊಡ್ಬೋದು. ಸೊ ಹಾಗಾಗಿ ಈ ಒಂದು ಅಂಶವನ್ನ ನೀವು ಸೇರಿಸ್ತಾ ಹೋಗ್ಬೋದು. ಇಷ್ಟು ನಾವು ನಾಲ್ಕು ಪ್ರಶ್ನೆಗಳನ್ನ ನೋಡ್ತಾ ಹೋದ್ವಿ. ಮೊದಲನೇದಾಗಿ ನಾವೇನ್ ನೋಡಿದ್ವಿ, ಆ ಎರಡನೇ ದೇವರಾಯ ಅಥವಾ ಪ್ರೌಢ ದೇವರಾಯನ ಸೈನಿಕ ಸಾಧನೆಗಳನ್ನ ನೋಡಿದ್ವಿ. ಅದಾದ ನಂತರ ಶ್ರೀಕೃಷ್ಣ ದೇವರಾಯನ ಸೈನಿಕ ಸಾಧನೆಗಳನ್ನ ನೋಡಿದ್ವಿ. ಅದರ ಜೊತೆಗೆ ಶ್ರೀಕೃಷ್ಣ ದೇವರಾಯನ ಸಾಂಸ್ಕೃತಿಕ ಸಾಧನೆಗಳನ್ನ ನೋಡಿದ್ವಿ. ಅದರ ಜೊತೆಗೆ ವಿಜಯನಗರ ಸಾಮ್ರಾಜ್ಯದ ಕಲೆಯ ವೈಶಿಷ್ಟ್ಯತೆ ಕುರಿತು ಒಂದು ಟಿಪ್ಪಣಿಯನ್ನ ನೋಡಿದ್ವಿ. ಇಲ್ಲಿ ಇನ್ನೂ ಪ್ರಶ್ನೆಗಳು ಬರ್ಬೋದು. ಏನಂತಂದ್ರೆ ಇವರ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ಆ ಬರೀರಿ ಅಂತೇಳಿ ಒಂದು ಪ್ರಶ್ನೆ ಬರ್ಬೋದು, ಅಥವಾ ಆ ಕಲೆ ಮತ್ತು ವಾಸ್ತುಶಿಲ್ಪ ಅಂತೂ ಹೇಳಿದ್ದೀವಿ. ಆ ಪ್ರಮುಖ ದೇವಾಲಯಗಳನ್ನ ಗುರುತಿಸಿ ಅಂತೇಳಿ ಮೂರು ಅಂಶಗಳ ಮೂರು ಅಂಶಗಳಿಗೂ ಕೇಳ್ಬೋದು. ಇವರ ಆರ್ಥಿಕ ವ್ಯವಸ್ಥೆಯು ಕೂಡ ಸಾಕಷ್ಟು ಪ್ರಸಿದ್ಧಿಯನ್ನ ಪಡೆದಿತ್ತು. ಯಾಕಂದ್ರೆ ಅಲ್ಲಿ ಇವರು ಭೂ ಹಿಡುವಳಿ ಪದ್ಧತಿ ವಿಶೇಷವಾಗಿ ಆ ಅನುಸರಿಸ್ತಾ ಇದ್ರು. ಸೊ ಈ ತರ ಆರ್ಥಿಕ ವ್ಯವಸ್ಥೆ ಬಗ್ಗೆ ಒಂದು ಪ್ರಶ್ನೆ ಬರೋ ಸಾಧ್ಯತೆ ಇರುತ್ತೆ. ನೋಡೋಣ ಮುಂದಿನ ತರಗತಿಯಲ್ಲಿ ಆದ್ರೆ ಅದೊಂದು ಪ್ರಶ್ನೆ ಉತ್ತರವನ್ನ ನಾವು ಬರೆದು ಬರೆದು ಹಾಕುವ ಪ್ರಯತ್ನವನ್ನ ನಾವು ಮಾಡ್ತಾ ಹೋಗ್ತೀವಿ. ಈಗ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ನಾವು ಒಂದು ವಿವರಣಾತ್ಮಕ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಾದ್ರೆ ಕೆಲವೊಂದು ಅಂಶಗಳನ್ನ ಗಮನಿಸ್ಬೇಕು. ಅದು ನಮ್ಮ ಉತ್ತರಗಳು ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ನಮ್ಮ ಅಂಕಗಳ ನಿರ್ಧಾರ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಪ್ರತಿ ಒಂದು ಡಿಜಿಟಲ್ಲಿ ಹೊರಗಡೆ ಬಂದಿರೋದನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಹಂಗಾಗಿ ನಮ್ಮ ಇದು scoring subject, as a social teacher ಆಗಿ ನಮಗೆ ಪ್ರತಿಯೊಂದು ಅಂಶಗಳನ್ನ ನಾವು ತಿಳ್ಕೊಂಡಿರ್ಬೇಕು. ಸೊ ಹಂಗಾಗಿ ಇಲ್ಲಿ ಕೆಲವೊಂದು ಅಂಶಗಳನ್ನ ನೋಡ್ತಾ ಹೋಗ್- ಹೋಗೋಣ. ಮೊದಲನೇದಾಗಿ ನಾವು ಉತ್ತರಗಳು ಯಾವ ತರ ಇರ್ಬೇಕಂದ್ರೆ ಉತ್ತರ ಸ್ಪಷ್ಟವಾಗಿ ಹಾಗೂ ನಿಖರವಾಗಿ ಇರ್ಬೇಕು. ಯಾವ ತರ ಸ್ಪಷ್ಟವಾಗಿರ್ಬೇಕು? ಅಲ್ಲಿ ಏನ್ ಕೇಳಿದರೆ ಶ್ರೀಕೃಷ್ಣ ದೇವರಾಯನ ಸೈನಿಕ ಸಾಧನೆಗಳನ್ನ ಕೇಳಿದ್ದಾರೆ. ಅಲ್ಲಿ ಸೈನಿಕ ಸಾಧನೆಗಳನ್ನ ಮಾತ್ರ ಬರಿಬೇಕೇ ವಿನಃ ಸಾಂಸ್ಕೃತಿಕ ಸಾಧನೆಗಳನ್ನ ಸೇರಿಸ್ಬಾರ್ದು. ಕೆಲವೊಮ್ಮೆ ಹೆಂಗಂದ್ರೆ ನೆನ್ಪ್ ಬರಲ್ಲ, ಅಲ್ಲಿರೋ ಒತ್ತಡಕ್ಕೆ ಏನಾಗ್ತೀವಿ ನಾವು, ಸಾಂಸ್ಕೃತಿಕ ಸಾಧನೆ ಯಾವುದು, ಸೈನಿಕ ಸಾಧನೆ ಯಾವನ್ ಯೋಚನೆ ಮಾಡ್ಲಾರ್ದ ಏನ್ ಮಾಡ್ತೀವಿ, ಆ ಪಾಯಿಂಟ್ಸ್ ನಾವು ಸೇರಿಸ್ತಾ ಹೋಗ್ತೀವಿ. ಬಟ್ ಅದು ತಪ್ಪು. ಅವ್ರು ಏನ್ ಕೇಳಿದ್ದಾರೆ ಅಷ್ಟನ್ನ ಮಾತ್ರ ಬರಿಬೇಕು. ಯಾಕಪ್ಪ ಅಂತಂದ್ರೆ ವ್ಯಾಲ್ಯೂವೇಟರ್ ಕೈಯಲ್ಲಿ ಏನಿರುತ್ತೆ, ಕೀ ಪಾಯಿಂಟ್ಸ್ ಇರುತ್ತೆ. ಅಂದ್ರೆ ಕೀ ಆನ್ಸರ್ಸ್ ಅಂತ ಏನ್ ಕರಿತೀವಲ್ಲ, ಮಾಡೆಲ್ ಕೀ ಆನ್ಸರ್ಸ್. ಆ ಕೀ ಪಾಯಿಂಟ್ಸ್ ಇದ್ರೆ ಮಾತ್ರ ನಮ್ಮ ಉತ್ತರದಲ್ಲಿ ಆ ಕೀ ಪಾಯಿಂಟ್ಸ್ ಇದ್ರೆ ಮಾತ್ರ ನಮ್ಗೆ ಅಂಕಗಳು ಸಿಗುತ್ತೆ, ಇಲ್ಲಾಂದ್ರೆ ಸಿಗಲ್ಲ. ಸೊ ಹಂಗಾಗಿ ಅಲ್ಲಿ ಸೈನಿಕ ಸಾಧನೆಗಳನ್ನ ಕೇಳಿದ್ರೆ ಸೈನಿಕ ಸಾಧನೆಗಳನ್ನ ಮಾತ್ರ ಸ್ಪಷ್ಟವಾಗಿ ಬರ್ದಿರ್ಬೇಕು. ನೆಕ್ಸ್ಟ್ ಲೇಖನ ಚಿಹ್ನೆಗಳ ಬಳಕೆ ಇರಬೇಕು. ಇಲ್ಲಿ ನಾ ಕೆಲವೊಂದು ಲೇಖನ ಚಿಹ್ನೆಗಳನ್ನ ಬರ್ದಿದ್ದೆ. ಫಾರ್ ಎಕ್ಸಾಂಪಲ್, ಒಂದ್ ನಿಮಿಷ, ಇಲ್ಲಿ ನೋಡಿ ಕಮ ಇದೆ, ಕೇರಳ. ಅದಾದ ನಂತರ ಒಂದ್ ನಿಮಿಷ, ಆ ಅಮುಕ್ತ ಮಾಲ್ಯದ ಅನ್ನೋದು ಅಲ್ಲಿ ವಿಶೇಷವಾದ ಪದ. ಸೊ ಹಂಗಾಗಿ ಇಲ್ಲಿ ನಾವು ಆ, ಉದ್ಧರಣ ಚಿಹ್ನೆಯನ್ನ ಬಳಸಿದ್ವಿ. ಇಲ್ಲಿ ಕೂಡ ಜಾಂಬವತಿ ಕಲ್ಯಾಣ ಅನ್ನೋದು ಕೂಡ ನಾವು ಹೈಲೈಟ್ ಮಾಡ್ಬೇಕಾಗಿತ್ತು. ಈ ತರ ನೀವು ಹೈಲೈಟ್ ಮಾಡೋದ ಲೇಖನ ಚಿಹ್ನೆಗಳನ್ನ ಹೈಲೈಟ್ ಮಾಡೋದ್ರಿಂದ ಏನಾಗುತ್ತೆ, ಅಂಕಗಳು ಜಾಸ್ತಿ ಸಿಗ್ತಾ ಹೋಗುತ್ತೆ. ಈ ತರ ಲೇಖನ ಚಿಹ್ನೆಗಳು ಮೆನ್ಷನ್ ಮಾಡಬೇಕು. ಅದಾದ ನಂತರ ಪ್ರಶ್ನೆಯ ಡಿಮ್ಯಾಂಡ್ ಅರಿತು ಉತ್ತರ ಬರೀಬೇಕು. ಪ್ರಶ್ನೆ ಕೇಳಿರೋದೇ ಒಂದು, ನಾವು ಬರೆಯೋದೇ ಇನ್ನೊಂದು ಆಗ್ಬಾರ್ದು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ಒಂದು ಪೇಪರಲ್ಲಿ ಒಂದು ಪ್ರಶ್ನೆ ಇತ್ರಿ, ನಾಲ್ಕು ಅಂಕದ ಪ್ರಶ್ನೆ. ಏನಂತಂದ್ರೆ ಅದು ಎನಾಲಿಟಿಕ್ ಆಗಿ ಬರಿಬೇಕಾಗಿತ್ತು. ನಾವು ಪುಸ್ತಕವನ್ನು ಓದಿದ್ದು, ಪುಸ್ತಕದಲ್ಲಿ ಇದ್ದಿದ್ದು ಬರೆಯೋದಕ್ಕಿಂತ ಎಲ್ಲ ಎನಾಲಿಟಿಕಲ್ ಅವ್ರು ಕೇಳಿದ್ರು. ಯಾವ್ದಪ್ಪ ಅಂತಂದ್ರೆ ಒಂದು ಸೆವೆಂಟಿ ನೈನ್ ಪ್ರಶ್ನೆ ಇರ್ಬೇಕ್ರಿ ಅದು. ಆ, ಭಾರತವು ಭವಿಷ್ಯದಲ್ಲಿ ಆ ಸಾಂಪ್ರದಾಯಿಕ ಇಂಧನ ಮೂಲಗಳನ್ನ ಅವಲಂಬಿಸಲೇಬೇಕು, ಇದನ್ನ ವಿಶ್ಲೇಷಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇದೊಂದು ಅದ್ಭುತ ಪ್ರಶ್ನೆ. ಇದರಲ್ಲಿ ಇದಕ್ಕೆ ಉತ್ತರ ನಾವು ಪುಸ್ತಕದಲ್ಲಿ ಹುಡುಕೋದು ಕಷ್ಟ. ಬಟ್ ಈ ಒಂದು ಪ್ರಶ್ನೆ ಬಗ್ಗೆ ಒಬ್ಬ ಶಿಕ್ಷಕನಾಗಿ ನಾವೇನ್ ಅರ್ಥಕೊಂಡಿದೀವಿ ಅನ್ನೋದನ್ನಲ್ಲಿ ಅವರು ನೋಡ್ತಾ ಹೋಗಿದ್ದಾರೆ. ಸೊ ಹಂಗಾಗಿ ಅಲ್ಲಿ ನಾವು ಎನಲಿಟಿಕ್ ಆಗಿ ಆ ಉತ್ತರವನ್ನ ಬರಿಬೇಕಾಗುತ್ತೆ. ನೆಕ್ಸ್ಟ್ ಅಲ್ಲಿ ಡಿಮ್ಯಾಂಡ್ ಏನಿದೆ ಅಂದ್ರೆ ಫ್ಯೂಚರ್ ಬಗ್ಗೆ ಡಿಮ್ಯಾಂಡ್ ಏನಿದೆ ಅನ್ನೋದು ಆ ಒಂದು ಪ್ರಶ್ನೆ ಡಿಮ್ಯಾಂಡ್ ನಾವು ಅರ್ಥ ಅರಿತ್ಕೊಂಡು ನಾವು ಅಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಪ್ರಯತ್ನ ಪ್ರಮಾದಕ್ಕೆ ಅವಕಾಶ ಇರಬಾರ್ದು. ಕೆಲವೊಮ್ಮೆ ಹೆಂಗಾಗುತ್ತಪ್ಪ ಅಂತಂದ್ರೆ ನಾವು ಫಸ್ಟ್ ಯಾವುದೋ ಒಂದು ಪ್ರಶ್ನೆ ನೋಡಿದೀವಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ವಿಶ್ವ ವ್ಯಾಪಾರ ಸಂಘಟನೆಯ ಗುರಿಗಳನ್ನು ವಿವರಿಸಿ ಅಂತೇಳಿ ಒಂದು ಪ್ರಶ್ನೆ ಇದೆ. ಆ ಪ್ರಶ್ನೆಗೆ ನಾವೇನು ಮೊದಲೇ ಬಿಫೋರ್ ಒಂದು ಸ್ಟ್ರಕ್ಚರ್ ಹಾಕೊಂಡ್ಬಿಡ್ಬೇಕು. ಆ, ಕೆಲವೊಮ್ಮೆ ಹೆಂಗಾಗುತ್ತಂದ್ರೆ ಗೊಂದಲದಲ್ಲಿ ನಾವು ಯೋಚನೆ ಮಾಡ್ಲಾರ್ದಂಗೆ ಏನೋ ಒಂದು ಬರಿತೀವಿ. ಅಲ್ಲಿ ಡಬ್ಲ್ಯೂ ಟಿ ಓದು ಅವರು ಗುರಿಗಳನ್ನ ಕೇಳಿದ್ರೆ ನಾವು ಡಬ್ಲ್ಯೂ ಎಚ್ ಒ ಗುರಿಗಳನ್ನ ಬರ್ದಿರ್ತೀವಿ ಅಥವಾ ವಿಶ್ವಸಂಸ್ಥೆಯ ಗುರಿಗಳನ್ನ ಬರ್ದಿರ್ತೀವಿ. ಸೊ ಈ ತರ ಆ, ಪ್ರಯತ್ನ ಪ್ರಮಾದ ಮಾಡಂಗಿಲ್ಲ. ಒಂದ್ಸಲ ಬರ್ದು ಆಮೇಲೆ ಕಾಟ್ ಮಾಡಿ ನೆಕ್ಸ್ಟ್ ಆನ್ಸರ್ ಬರಿತೀವಿ ಅನ್ನೋಷ್ಟು ಸಮಯ ಇರಲ್ಲ. ಯಾಕಂದ್ರೆ ಎರಡು ಗಂಟೆಯಲ್ಲೇ ನಾವು ಆ ಮೂರು ಅಂಕದ ಇಪ್ಪತ್ತು ಪ್ರಶ್ನೆಗಳನ್ನ ಬರಿಬೇಕು ಮತ್ತೆ ನಾಲ್ಕು ಅಂಕದ ಹತ್ತು ಪ್ರಶ್ನೆಗಳನ್ನ ಬರಿಬೇಕು. ಸೊ ಈ ಒಂದು ಚಾಲೆಂಜ್ ಇರುತ್ತೆ ಆ ಟೈಮಲ್ಲಿ. ಆ ಚಾಲೆಂಜನ್ನು ನಾವು ಫೇಸ್ ಮಾಡಬೇಕು ಅಂತಂದ್ರೆ ನಾವು ಪ್ರಯತ್ನ ಪ್ರಮಾದಕ್ಕೆ ಅವಕಾಶ ಕೊಡಬಾರ್ದು. ಏನಿದ್ರು ನೇರವಾಗಿ ಉತ್ತರ ಬಿಫೋರ್ ಒಂದು ಸ್ಟ್ರಕ್ಚರ್ ಹಾಕೊಂಡ್ಬಿಡ್ಬೇಕು. ಈ ಈ ಪ್ರಶ್ನೆಗೆ ಈ ಉತ್ತರ ಬರಿಬೇಕು ಅಂತಂದು ಇರ್ಬೇಕಾಗುತ್ತೆ. ನೆಕ್ಸ್ಟ್ ಬರವಣಿಗೆ ವೇಗವಾಗಿ ಹಾಗೂ ಶುದ್ಧವಾಗಿರ್ಬೇಕು. ಅಂದ್ರೆ ನಾವು ಎಷ್ಟು ಸ್ಪೀಡ್ ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ಬೇಗ ಕವರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಇರೋ <clears throat> ಒಂದ್ ತಾಸಲ್ಲಿ ನಾವೇನ್ ಮಾಡ್ಬೇಕು, ಎರಡು ತಾಸು ಇರುತ್ತೆ. ಎರಡು ತಾಸಲ್ಲಿ ಅರವತ್ತು ಸಾರಿ ಇಪ್ಪತ್ತು ಪ್ರಶ್ನೆಗಳನ್ನ ನಾವು ಅಲ್ಲಿ ಬರಿಬೇಕು, ಮೂರು ಅಂಕದ ಪ್ರಶ್ನೆಗಳನ್ನ ಬರಿಬೇಕಾಗುತ್ತೆ. ಯಾಕಂದ್ರೆ ಪ್ರತಿ ಪ್ರಶ್ನೆಗೂ ಮಿನಿಮಮ್ ಒಂದೂವರೆಯಿಂದ ಎರಡು ನಿಮಿಷ ನಾವು ಅಲ್ಲಿ ಕೊಡ್ಲೇಬೇಕು. ಎಷ್ಟಿದಾವೆ? ಇಪ್ಪತ್ತು ಪ್ರಶ್ನೆಗಳು ಇದಾವೆ ಅಲ್ಲಿ. ಸೊ ಅಲ್ಲಿ ಎರಡು ಅಥವಾ ಮೂರು ನಿಮಿಷ ಹೋಗೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಯೋಚನೆ ಮಾಡ್ಕೊಂಡು ಒಂದು ಸ್ಟ್ರಕ್ಚರ್ ರೆಡಿ ಮಾಡ್ಕೊಂಡು ಬರಿಬೇಕಂದ್ರೆ ಅದು ಚಾಲೆಂಜಿಂಗ್ ಆಗುತ್ತೆ. ಸೊ ಹಂಗಾಗಿ ಆ ಬರವಣಿಗೆ ನಾವು ಸ್ಪೀಡ್ ಆಗಿದ್ರೆ, ಒಂದ್ ವೇಳೆ ಎಲ್ಲೋ ಟೈಮ್ ವೇಸ್ಟ್ ಆಗಿದ್ರೆ ಮುಂದೆ ಬರೋ ಪ್ರಶ್ನೆಗಳಲ್ಲಿ ನಾವು ಏನ್ ಮಾಡ್ಕೋಬಹುದು, ಟೈಮ್ ಕವರ್ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ಇಲ್ಲಿ ಎಲ್ರಿಗೂ ಗೊಂದಲ ಏನಪ್ಪಾ ಅಂದ್ರೆ ಚರ್ಚಿಸಿ, ವಿವರಿಸಿ, ವಿಶ್ಲೇಷಿಸಿ, ಅಂಶಗಳನ್ನ ಬರೆಯಿರಿ, ವಿಮರ್ಶಿಸಿ ಅಂತಿದ್ದಾಗ ನಾವು ಯಾವ ತರ ಬರಿಬೇಕು ಸರ್? ಪ್ರಬಂಧ ರೀತಿಯಲ್ಲಿ ಬರಿಬೇಕಾ ಅಥವಾ ಅಂಶಗಳ ರೂಪದಲ್ಲಿ ಬರಿಬೇಕಾ? ನಾ ಫಸ್ಟ್ಗೆ ಎರಡನೇ ಮೂರನೇ ಪಾಯಿಂಟ್ ಅಲ್ಲಿ ಹೇಳಿದೆ, ಆ ಪ್ರಶ್ನೆಯ ಡಿಮ್ಯಾಂಡ್ ಏನು, ವಿವರಿಸಿ ಅಂತ ಕೊಟ್ಟಿದ್ದೇನೆ. For example W T O ಸಂಘಟನೆಯ ಗುರಿಗಳನ್ನು ವಿವರಿಸಿ. ಅದ್ರ ಗುರಿಗಳೇನಿದ್ವು ಒಂದೆರಡು ಬರಿಬೇಕು. ಆ ಗುರಿಗಳನ್ನ ಬರೆದು ಒಂದನೇ ಪಾಯಿಂಟ್ ಬರೆದು ಅದ್ರ ಮುಂದೆ ಒಂದ್ ಅಥವಾ ಎರಡು ಅಥವಾ ಮೂರು ಸಾಲಲ್ಲಿ ಅದರ ವಿವರಣೆ ಮಾಡ್ಬೇಕು. ಆ ಈ ತರ ನಾವು ವಿವರಣೆಯನ್ನ ಕೊಡ್ತಾ ಹೋಗ್ಬೇಕು. ಫಾರ್ ಎಕ್ಸಾಂಪಲ್ ಹದಿನೆಂಟುನೂರ ಐವತ್ತೇಳರ ದಂಗೆಗೆ ಆರ್ಥಿಕ ಕಾರಣಗಳನ್ನ ವಿವರಿಸಿ. ಆರ್ಥಿಕ ಕಾರಣಗಳು ಏನೇನಿದ್ವು, ಆ ಆರ್ಥಿಕ ಕಾರಣಗಳನ್ನ ಒಂದೊಂದಾಗಿ ವಿವರಿಸ್ತಾ ನಾವು ಹೋಗ್ಬೇಕಾಗತ್ತೆ. ನೆಕ್ಸ್ಟ್ ಚರ್ಚಿಸಿ ಅಂತಂದಾಗ ನಾವು ಟಿಪ್ಪಣಿ ರೂಪದಲ್ಲೇ ಬರೆಯೋದು ಒಳಿತು. ಮತ್ತೆ ವಿಶ್ಲೇಷಿಸಿ ಅಂತಂದಾಗ ಅಲ್ಲಿ ಪಾಸಿಟಿವ್ ಬರೀಬೇಕು ಮತ್ತೆ ನೆಗೆಟಿವ್ ಬರೀಬೇಕು. ನಮ್ಮ ಒಂದು ಪಾತ್ರ ಅಲ್ಲಿ ಬಹಳಷ್ಟು ಇರುತ್ತೆ. ಎಲ್ಲಿ ವಿಶ್ಲೇಷಿಸಿ ಅಂತ ಇರುತ್ತೋ ಅಲ್ಲಿ ಆ ಒಬ್ಬ ಆಸ್ ಎ ಟೀಚರ್ ಆಗಿ ನಮ್ಮ ಪಾತ್ರ ಅಲ್ಲಿ ಬಹಳಷ್ಟು ಇರುತ್ತೆ. ಯಾಕಂದ್ರೆ ನಾನು ಆವಾಗಲೇ ಹೇಳಿದೆ ಒಂದು ಪ್ರಶ್ನೆ ಯಾವುದು ಎರಡ್ ಸಾವಿರದ ಇಪ್ಪತ್ತೆರಡರ ಎಪ್ಪತ್ತೊಂಬತ್ತನೇ ಪ್ರಶ್ನೆ ಏನಾಗಿತ್ತು, ಭಾರತವು ಭವಿಷ್ಯದಲ್ಲಿ ಅಸಾಂಪ್ರದಾಯಿಕ ಇಂಧನ ಮೂಲಗಳನ್ನ ಅವಲಂಬಿಸಲೇಬೇಕು, ಇದನ್ನ ವಿಶ್ಲೇಷಿಸಿ ಅಂತ ಕೊಟ್ಟಿದ್ರು. ಸೊ ಅಲ್ಲಿ ವಿಶ್ಲೇಷಣೆ ಮಾಡ್ಬೇಕು, ಯಾಕೆ ಅವಲಂಬಿಸಲೇಬೇಕು, ಇಲ್ಲಾಂದ್ರೆ ಏನಾಗುತ್ತೆ ಏನಾಗುತ್ತೆ ಅನ್ನೋದು, ಒಂದ್ ವೇಳೆ ಅದನ್ನ ಅವಲಂಬನೆ ಆಗಿಲ್ಲ ಅಂದ್ರೆ ಏನಾಗುತ್ತೆ ಅನ್ನೋದನ್ನು ಕೂಡ ನಾವಲ್ಲಿ ಬರಿಬೇಕಾಗುತ್ತೆ. ಅಂದ್ರೆ ಪಾಸಿಟಿವ್ ರೋಲ್ ಅಲ್ಲಿ ಬರಿಬೇಕು ಮತ್ತೆ ನೆಗೆಟಿವ್ ರೋಲ್ ಅಲ್ಲಿ ಬರ್ದು ಎರಡನ್ನೂ ಕೂಡ ಲಾಸ್ಟ್ ಒಂದು ಟೂ ಲೈನ್ಸ್ ಅಲ್ಲಿ ಕನ್ಕ್ಲೂಷನ್ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ಅಂಶಗಳನ್ನ ಬರೀರಂತಿದ್ದಾಗ ಪಾಯಿಂಟ್ಸ್ ಅಷ್ಟೇ ಬರೀದು. ಫಾರ್ ಎಕ್ಸಾಂಪಲ್ ಹದಿನೆಂಟುನೂರ ಐವತ್ತೇಳರ ದಂಗೆಗಳಿಗೆ ಕಾರಣಗಳನ್ನು ತಿಳಿಸಿ, ಆರ್ಥಿಕ ಕಾರಣ, ರಾಜಕೀಯ ಕಾರಣ, ಸಾಮಾಜಿಕ ಕಾರಣ, ತುರ್ತು ಕಾರಣಗಳಂತೇಳಿ ಬರುತ್ತಲ್ಲ, ಕಾರಣಗಳನ್ನ ಅಂಶಗಳನ್ನ ಅಂದ್ರೆ ಅಷ್ಟೇ ಬರಿಬೇಕಾಗುತ್ತೆ. ನೆಕ್ಸ್ಟ್ ವಿಮರ್ಶಿಸಿ ಅಂತಂದಾಗ್ಲೂ ಕೂಡ ಅಲ್ಲಿ ನಮ್ಮ ಒಂದು ಆ ಜ್ಞಾನವನ್ನ ಪರೀಕ್ಷೆ ಮಾಡುವಂತ ಪ್ರಶ್ನೆ ಅದು. ವಿಮರ್ಶಿಸಿ ಅಂತೇಳಿ ಎಲ್ಲಿ ಬರುತ್ತೆ, ವಿಮರ್ಶೆ ಮಾಡ್ಬೇಕು. ಸೊ ಇಲ್ಲಿ ಕೂಡ ಪಾಸಿಟಿವ್ ರೋಲಲ್ಲಿ ಬರಿಬೇಕು ಮತ್ತೆ ನೆಗೆಟಿವ್ ರೋಲಲ್ಲಿ ಬರೆದು ಎರಡನ್ನೂ ಸೇರ್ಕೊಂಡು ನಮ್ಮ ಒಂದು ಉತ್ತರ ಏನಾಗಿರುತ್ತೆ ಅದನ್ನ ಕನ್ಕ್ಲೂಷನ್ ಅಲ್ಲಿ ಬರಿಬೇಕು. ಈ ತರ ನಾವು ಮಾಡ್ತಾ ಹೋದಾಗ ಉತ್ತಮ ಅಂಕಗಳನ್ನ ಪಡ್ಲಿಕ್ಕೆ ಸಾಧ್ಯ ಅಂತೇಳಿ ಹೇಳ್ತಾ, ಆ ಸ್ನೇಹಿತರೆ, ಮುಂದಿನ ತರಗತಿಯಲ್ಲಿ ಕೂಡ ಈ ಪ್ರಶ್ನೆ ಪತ್ರಿಕೆ ಸಂಬಂಧಪಟ್ಟಂಗೆ ಯಾವ ಥರ ಬಿಡಿಸ್ಬೇಕು, ಈ ಪ್ರಶ್ನೆ ಪತ್ರಿಕೆಯಲ್ಲಿ ಕೆಲವೊಂದು ಸೂಚನೆಗಳನ್ನ ಕೊಟ್ಟಿದ್ರು. ಅಲ್ಲಿ ಎಕ್ಸಲೆಂಟ್ ಒಂದು ಸೂಚನೆಯನ್ನ ಯಾರು ಗಮನಿಸಿದ್ರೋ ಇಲ್ಲ ಗೊತ್ತಿಲ್ಲ. ಆ ಸೂಚನೆ ಏನು ಅನ್ನೋದನ್ನ ಮುಂದಿನ ಕ್ಲಾಸಲ್ಲಿ ನಾನು ಹೇಳ್ತೀನಿ. ಅದು ಉದಾಹರಣೆಯೊಂದಿಗೆ ಹೇಳ್ತಾ ಹೋಗ್ತೀನಿ. ಜೊತೆಗೆ ಅದು ಒಂದು ಎವಿಡೆನ್ಸ್, ಅಂದ್ರೆ ಕ್ವಶನ್ ಪೇಪರ್ನ ನಾವು ಯಾಕೆ ಇನ್ಸ್ಟ್ರಕ್ಷನ್ ಓದ್ಬೇಕನ್ನೋದು ವಿತ್ ಎವಿಡೆನ್ಸ್ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತಾ ಹೋಗ್ತೀನಿ. ಇನ್ನು ಈ ತರಗತಿ ಬಗ್ಗೆ ನಿಮ್ದು ಏನಾದರೂ ಸಜೆಷನ್ಸ್ ಇದ್ರೆ ನನಗೆ ಕೊಡ್ಬೋದು. ಆ ಮುಂದಿನ ತರಗತಿಯಲ್ಲಿ ನಾವು ಅದನ್ನು ಬದಲಾವಣೆ ಮಾಡ್ಕೊಳ್ತಾ ಹೋಗ್ತೀನಿ. ಒಟ್ಟಾರೆಯಾಗಿ target G P S two thousand twenty ಫೈವಲ್ಲಿ ನಮಗೊಂದು ಹುದ್ದೆ ಬೇಕು. ಅದನ್ನು ನಾವು ಮನವರಿಕೆ ಮಾಡಿಕೊಂಡು ಈಗಲಿಂದನೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತಾ ಆ, ನಾವೊಂದು ಚಾಲೆಂಜನ್ನು ಸ್ವೀಕರಿಸ್ತಾ ಹೋಗೋಣ ಅಂತ ಹೇಳ್ತಾ ಆ, ತಮ್ಮೆಲ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇನೆ. Thank you.